ಲೈವ್ ಆಗ್ತಿದೆ ಕೊಡಿ ಹಾಗೆ. ನಿನ್ನೆ ನಾನು ರಾತ್ರಿ ಇಲ್ಲಿ ಬರುವಾಗ ಇದೇ ದಾರಿಯಲ್ಲಿ ಹೋಗುವಾಗ ನಾನು ನಿಮ್ಗೆ ತೋರಿಸ್ದೆ, ಬೆಂಕಿ ಉರಿತಾ ಇದೆ ಬೆಂಗಳೂರಲ್ಲಿ.
ಈಗ ಆಗಿದೆ ತಾನೇ?
ನಾನು ಇವಾಗ ಬರುವಾಗ್ಲೂ, ಈಗ ಬರುವಾಗ್ಲೂ ನನ್ನ ಮನೆ ಹತ್ರ ನೋಡಿದೀನಿ, ಮತ್ತೆ ಬೆಂಕಿ ಉರಿತಾ ಇತ್ತು.
ಓಡ್ತಾ ಇಲ್ಲ.
ಆದ್ರೆ ಅಲ್ಲಿ ನಾನು ಲೈವ್ ಮಾಡೋದು ಮತ್ತೆ ಅಲ್ಲಿಗೆ ನನಗೆ ಈ ಕೆಲಸದ ಒತ್ತಡ, ಮತ್ತೆ ಈಗ ನನಗೆ ಒಂದು ಬೇರೆ ಕೆಲಸಗಳಿದ್ದ ಕಾರಣಕ್ಕೆ ನಾನು ಇಮಿಡಿಯೇಟ್ ಆಗಿ ಇಲ್ಲಿಗೆ ಡೈರೆಕ್ಟ್ ಆಗಿ ಬಂದೆ.
ಓಡ್ತಾ ಇಲ್ಲ. ಓಡ್ತಾರೆ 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 ನೋಡಿ.
ಇದನ್ನೊಂದಿಷ್ಟು ಮಾಡ್ತೀನಿ ಅಂತ ಹೇಳಿದೆ, ಇದನ್ನ ಮುಗಿಸೋಣ ಮೊದಲು ಅಂತ ಹೇಳಿ.
ಹೋಗು,
ಈಗ ನೋಡಿ, ಇವತ್ತು ನಾನು ಬಂದಿದ್ದೀನಿ. ನಾನು ನಿನ್ನೆ ರಾತ್ರಿ ನಿಮ್ಗೆ ತೋರಿಸಿದೆ ಬೆಂಕಿ ಉರಿತಾ ಇದ್ದಿದ್ದು, ಈಗಲೂ ಮತ್ತೆ ನಾನು ತೋರಿಸ್ತೀನಿ.
ಇನ್ನ ಉರಿತಾ ಐತೆ.
ಈಗಲೂ ಕೂಡ ಇನ್ನೂ ಬೆಂಕಿ ಉರಿತಾ ಇದೆ.
ನೋಡಿ, ಇದು BBMP ಸಮಸ್ಯೆ, ಕಸ. ಇದು ಮೇನ್ ರೋಡು
BBMP ಅವರೇನೆ ಮಣ್ಣು ಎತ್ಬಿಟ್ಟು ರೋಡ್ಗೆ ಹಾಕಿರೋದು. ಕೆಳಗಡೆ ಇರೋ ಮಣ್ಣು ರೋಡ್ ಮಾಡೋಕ್ಕೋಸ್ಕರ ಎತ್ತಿ ಮಣ್ಣು ರೋಡ್ಗೆ ಹಾಕಿದ್ದಾರೆ ಅವರೇನೆ.
ನೋಡಿ, ಇದು ಮೇನ್ ರೋಡ್ ಇದು.
ರೋಡ್ ಮಾಡೋಕ್ಕೋಸ್ಕರ ಹಾಕಿದ್ದಾರೆ.
ನೋಡಿ, ಕಸದ ಬೆಂಕಿ ಉರಿತಾ ಐತಿ ಇಲ್ಲಿ. MS Palya to Yelahanka ಹೋತ ರೋಡಲ್ಲಿ ಇದು.
ನೋಡಿ, ಹಸುನು ಇದು ತಿನ್ಬಿಡ್ತಾ ಇದೆ.
ಹಸು ನೋಡಿ, ಹಸು ತಿಂತ ಇದೆ, ಪ್ಲಾಸ್ಟಿಕ್ ಎಲ್ಲ ತಿಂತ ಇದೆ ಹಸು. ಅದೊಂದಾದ್ಮೇಲೆ ನೆಕ್ಸ್ಟು ಈ ಕಸದ ಪಕ್ಕದಲ್ಲೇ ಒಂದು ಬೋರ್ವೆಲ್ ಇದೆ.
ಅದು ಹಸುಗೆ ಪಾಪ ಹೊಟ್ಟೆ ಎಷ್ಟು ಇದು ಆಗ್ತಾ ಇದೆ.
ಇದು ಕುಡಿಯೋ ನೀರು ಹೋಗುವಂತ ಬೋರ್ವೆಲ್. ಅಲ್ಲಿ ಬೆಂಕಿ ಹಚ್ಚಿ ನೋಡಿ ಹೊಗೆ ಆಡ್ತಾ ಇದೆ.
ಏನ್ ಮಾಡ್ಲಿಲ್ಲ ಆಯೋಗ ಅದು.
ಆ ಬೆಂಕಿ ಹಚ್ಬಿಟ್ಟು ಬಂದಿರೋಂಥದ್ದು ಇಲ್ಲಿ ನೋಡಿ, ಎಲ್ಲ ಸ್ಕಿನ್ ಆಗಿ ಶಾರ್ಟ್ ಸರ್ಕ್ಯೂಟ್ ಆಗಿದೆ.
ಮತ್ತೆ ಈಗ ನೋಡಿ ಇಲ್ಲಿ ಇದು ಪೂರ್ತಿ ಸ್ಕಿನ್ ಆಗಿ ಹೋಗಿದೆ.
ಶಾರ್ಟ್ ಸರ್ಕ್ಯೂಟ್ ನೋಡಿ, ಶಾರ್ಟ್ ಸರ್ಕ್ಯೂಟ್ ಆಗಿದೆ.
ಈಗ ಇನ್ ಕೇಸ್ ಯಾರೋ ಬಂದ್ರು, ಯಾವ್ದೋ ಮಗು ಇನ್ನೊಂದು ಏನೋ ಬಂತು, ಇದು ಸ್ಟೀಲ್ ಇದೆ, ಇದು ಯಾರಾದ್ರೂ ಬಂದು ಮುಟ್ಟಿದ್ರೆ ಏನಾಗ್ಬೋದು?
ಯಾರಾದ್ರೂ ಮುಟ್ಟಿದ್ರೆ ಇಲ್ಲಿ ಏನಾಗ್ಬೇಕು? ಕಸ ನೋಡಿ, ಕಸ ನೋಡಿ ಹೆಂಗಿದೆ, ಹೆಂಗ್ ಬಿದ್ದಿದೆ.
ಇದು ಕಸಗಳು ಈ ತರ. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಒಂದ್ ನಿಮಿಷ.
ಇದು ಯಲಹಂಕ ಮೇನ್ ರೋಡ್ ನೋಡಿ, ಎಷ್ಟು ವೆಹಿಕಲ್ ಓಡಾಡ್ತಾವ ನೋಡಿ.
ಈಗ ಇದಕ್ಕೆ ಸಂಬಂಧಪಟ್ಟ ಇದೇ ತರ ನಿಮ್ಗೆ
ನೋಡಿ, ಬೆಂಕಿ ಉರಿತಾ ಇದೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಾ? ಬೆಂಕಿ ಉರಿತಾ ಇದೆ. ಝೂಮ್ ಮಾಡ್ತೀವಿ ನೋಡಿ ಸ್ವಲ್ಪ. ನೋಡಿ, ಬೆಂಕಿ ಉರಿತಾ ಇದೆ. ಈ ಬೆಂಕಿ ಹಿಂಗೆ ಈ ಕಸನ ಉರ್ಕೊಂಬಂದು ಈ ಬೋರ್ವೆಲ್ ಹತ್ರ ಹಿಂಗ್ ಬಂದ್ರೆ ನೋಡಿ, ಇದು ಬೋರ್ವೆಲ್ ಇದು ನೋಡಿ, ಇದು ಕೇಬಲ್ ಇದೆಲ್ಲ ಸುಟ್ಟೋದ್ರೆ, ಸುಟ್ಟೋಗಿ ಎಲ್ಲ ಸ್ಕಿನ್ ಆಗಿ ನೋಡಿ, ಏನ್ ಶಾರ್ಟ್ ಸರ್ಕ್ಯೂಟ್ ಆದ್ರೆ ಯಾರು ಹೊಣೆ ಇದಕ್ಕೆಲ್ಲ? BBMP ಅವ್ರು ಏನ್ ಕೆಲಸ ಮಾಡ್ತಾ ಇದ್ದಾರೆ ಇಲ್ಲಿ?
ಯಾರು ಚಿಕ್ಕ ಹುಡುಗರು ಗಿಕ್ಕ ಹುಡುಗರು
ನೋಡಿ, ಇದು ಮೇನ್ ರೋಡ್. ಇದು ಮೇನ್ ರೋಡಲ್ಲಿ ಲಕ್ಷಾಂತರ ವೆಹಿಕಲ್ಗಳು ಓಡಾಡ್ತವೆ ಡೈಲಿ. ಇವ್ರು ಏನ್ ಕೆಲಸ ಮಾಡ್ತಾ ಇದ್ದಾರೆ BBMP? ಸ್ವಲ್ಪ ನಾಚಿಕೆನೇ ಆಗಲ್ವಾ ಅವ್ರಿಗೆ? ಎಲ್ಲಿ ಕೆಲಸ ಮಾಡ್ತಾರೆ ಇವರು? ನೋಡಿ ಎಷ್ಟು ಕಸ ಬಿದ್ದಿದೆ. ಏನ್ ಕೆಲಸ ಮಾಡ್ತಾ ಇದ್ದಾರೆ ಇದು ನೋಡಿ. ಇಲ್ಲಿ ಯಾವ ಸ್ಪಾಟ್ ಇದು ಅಂದ್ರೆ MS ಪಾಳ್ಯದಿಂದ ಹೋಗ್ತಾ ಡಿಪೋ ಇದೆ ಇಲ್ಲಿ, ಡಿಪೋ ಪಕ್ಕದಲ್ಲೇ ಬರುತ್ತೆ ಇದು ಏರಿಯಾ. ನೋಡಿ, ಲಕ್ಷಾಂತರ ವೆಹಿಕಲ್ ಓಡಾಡ್ತವೆ ನೋಡಿ. ಗಲೀಜ್ ನೀರು ಹರ್ಕೊಂಡು ಹೋಗಿರೋದು ನೋಡಿ, ಗಲೀಜ್ ನೀರು ರೋಡಲ್ಲಿ ಹೆಂಗ್ ಹರ್ಕೊಂಡು ಹೋಗ್ತಾ ಇದೆ ನೋಡಿ. ನೋಡಿ ನೀರು, ಗಲೀಜ್ ನೀರು ಇದೆಲ್ಲಾನು ನೋಡಿ, ಬೆಂಕಿ ಉರಿತಾ ಇದೆ. ಇಲ್ಲಿ ಒಂದು ಗ್ಯಾರೇಜ್ ಇದೆ, ಪಾಪ ಅವ್ರು ಹೆಂಗಿರ್ಬೇಕು ಇಲ್ಲಿ ಕೆಲಸ ಮಾಡ್ಬೇಕು ನೋಡಿ, ಯಾವ ತರ ಇದೆ ನೋಡಿ ಕಸದ್ದು. ಏನ್ ಕೆಲಸ ಮಾಡ್ತಾ ಇದೆ BBMP ಅವರು? ತಿಂಗಳಾದ್ರೆ ಕರೆಕ್ಟಾಗಿ ಸಂಬಳ ತಗೊಂತಾರೆ ನೋಡಿ. ಹಸು ಪ್ಲಾಸ್ಟಿಕ್ ತಿಂತಾ ಇದೆ.
ಒಂದು ಸ್ಥಿತಿಲಿ ಇದೆ ನಮ್ ದೇಶ ಅಂದ್ರೆ ಪಾಪ ನೋಡಿ, ಹಸು ಪ್ಲಾಸ್ಟಿಕ್ ತಿಂತಾ ಇದೆ.
ಓಕೆ, ನೋಡೋಣ, BBMP ಅವ್ರು ಕಸ ಅಂತ ಕೆಲಸ ಮಾಡೋಣ. ಎಲ್ಲ ಬಂದಿದ್ದಾರೆ ಸಾರ್ವಜನಿಕರು ಎಲ್ಲರೂ ಇಲ್ಲಿ. ನಮ್ಮ KRS ಪಾರ್ಟಿಯವರು ಇದ್ದಾರೆ ಎಲ್ಲ. ನೋಡೋಣ BBMP ಅವ್ರು ಬಂದು ಏನ್ ಕೆಲಸ ಮಾಡ್ತಾರೆ. ಇವತ್ತಿನ ಲೈವ್ ಇದಿದೆ, ಅವ್ರು ಬಂದಾದ್ಮೇಲೆ ಏನ್ ಮಾತಾಡ್ತಾರೆ ನೋಡೋಣ, ಒಂದು ಲೈವ್ ಮಾಡ್ತೀವಿ.
ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ನ ಯಾವ ನಂಬರ್ಗಳು ಕೆಲಸ ಮಾಡ್ತಾ ಇಲ್ಲ ಹೇಳಿ? ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ನ ಯಾವ ನಂಬರ್ಗಳು ಕೆಲಸ ಮಾಡ್ತಾ ಇಲ್ಲ. ಈಗ ಇಲ್ಲಿಯ BBMP ಇವ್ರಿಗೆ ನಾವು ಫೋನ್ ಮಾಡ್ತೀವಿ, ನೋಡೋಣ ಅವ್ರು ಏನ್ ಹೇಳ್ತಾರೆ ಅಂತ.
ಅಷ್ಟೇನಾ? ಈಗ ಇದು ವಾರ್ಡ್ ನಂಬರ್ 4ಕ್ಕೆ ಬರುತ್ತಂತೆ, ಅದು 11 2 ವಾರ್ಡ್ ಇದಾಗುತ್ತೆ ಅಂತ ಹೇಳಿದ್ದಾರೆ. ನೋಡೋಣ ಇಲ್ಲಿ JHI AW ಇದೆ
ಇದು AW, ಇದು H ಇದು.
ವಿವೇಕ. ಹೌದಾ? ಓಕೆ, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಓಕೆ, 9480688304. ಈಗ ಬನ್ನಿ, ಈ ಇಲ್ಲಿಯ JHI junior health inspector health officer ಯಾರಿದ್ದಾರೆ ಇವ್ರ ಹತ್ರ ಮಾತಾಡೋಣ. ಅವ್ರು ಏನ್ ಹೇಳ್ತಾರೆ ಒಂದ್ ಸ್ವಲ್ಪ ಕೇಳೋಣ. ಇವ್ರೇನ್ ಇಲ್ಲಿ ಗಮನ ಹರಿಸ್ದಂಗೋ ಅಥವಾ. ಹಲೋ ಹಲೋ, ನಮಸ್ಕಾರ. ಇವರು ವಿವೇಕ್ ಅವರೆಲ್ಲ ಮಾತಾಡೋದು ಇವ್ರೆ? ನಾನು ರಘುನಂದನ್ ಅಂತ KRS ಪಾರ್ಟಿಯಿಂದ. ಈಗ ಇಲ್ಲಿ ಇದು MS Palya depot ಬರುತ್ತಲ್ಲ, ಇಲ್ಲಿ ಬಸ್ ಡಿಪೋ, ಇದು ಯಾರಿಗೆ ಬರುತ್ತೆ ಸರ್? ಇದು ಟುವರ್ಡ್ಸ್ ಯಲಹಂಕ ಹೋಗ್ತೀವಿ ಎಡದ ಕಡೆಗೆ.
BMTC depot.
ಯಾರಿಗೆ ಬರುತ್ತಿದ್ದು? ಹಾ, ನಿಮ್ದು ಡೈರಿ ಸರ್ಕಲ್ ನಿಮ್ದು? ಇದು 3 ಮತ್ತೆ 11 ಬರುತ್ತಾ? ಓಕೆ, ಆಯ್ತು. ನಾ ಇನ್ನೊಂದೊಂದು ಸ್ವಲ್ಪ ಹೊತ್ತಿಗೆ ನಿಮ್ಗೆ ಡೈರಿ ಸರ್ಕಲ್ ಹತ್ರ ಬಂದು ಕಾಲ್ ಮಾಡ್ತೀನಿ. ನಿಮ್ದು ಅಲ್ಲಿ ಕಸ ಸಮಸ್ಯೆ ಇದೆ. ಎಲ್ಲಿದ್ದೀರಾ ಸರ್ ತಾವೀಗ? ಆಫೀಸಲ್ಲೇ ಇದ್ದೀರಾ? ಆಯ್ತು, ಬರ್ತೀನಿ ನಾನು. ಅಲ್ಲೂ ಒಂದಿಷ್ಟು ಕಸ ಸಮಸ್ಯೆ ಇದೆ, ನಿಮ್ ಗಮನಕ್ಕೆ ತರ್ತೀನಿ. ಮತ್ತೆ ನಾವು ಗಮನಕ್ಕೆ ತರೋ ತನಕ ನೀವು ಇಟ್ಕೊಳ್ದೇ ಇರೋದು ಒಳ್ಳೇದು. ನೀವೇ ಕೆಲಸ ಅದಕ್ಕೆ ಅಂತ ಸಂಬಳ ಪಡಿತೀರಾ, ಅದ್ರ ಕೆಲಸಗಳು ಮಾಡ್ಬೇಕು. ಈಗ ನಾನು ಲೈವಲ್ಲಿ ಇದ್ದೀನಿ, ಮತ್ತೆ ನಿಮ್ಗೆ ಕಾಲ್ ಮಾಡ್ತೀನಿ. ಧನ್ಯವಾದ. ಈಗ ನವೀನ್ ಅಂತ 11 ಅವ್ರಿಗೊಂದ್ಸಲ ಮಾಡೋಣ. ಅದು 11 ಇದು ಬರುತ್ತಂತೆ, ಇದು ಒಂದು ನಿಮಿಷ.
ಇದು 3 3 ಬರೋದು.
ಅಲ್ಲಿ 11 2 ಬರುತ್ತೆ ಅಂತ ಹೇಳಿದ್ರು, ನೋಡೋಣ ಈಗ.
11 ಆ ಕಡೆ ಬರೋದು.
ಇದು 3ನಾ?
ಇದು 3 ಇವ್ರು ಬರುತ್ತೆ.
ಇದು ಯಲಹಂಕ ಕ್ಷೇತ್ರ ಇದು, ಅದು ಬ್ಯಾಟರಾಯನಪುರ.
ಓಕೆ ಓಕೆ. ಹಾಂ,
ಮಧುಕರ್.
11
ಮಧುಕರ್ ಅಲ್ವಾ?
70
70 70 9 0 7 0 8. ನೋಡಿ ಸ್ನೇಹಿತರೆ, ಇದು ಇನ್ನೊಂದು ವಿಪರ್ಯಾಸ ಏನು ಅಂದ್ರೆ, ಈ ರಸ್ತೆಯಿಂದ ಆ ಕಡೆಗೆ ವಾರ್ಡ್ ನಂಬರ್ 11, ರಸ್ತೆಯಿಂದ ಈ ಕಡೆಗೆ 3. ಹಂಗಾಗಿ ಇವನ್ ಮೇಲೆ ಅವನು ಅಥವಾ ಅವನ ಮೇಲೆ ಇವನು ಹೇಳ್ಕೊಂಡು ಇವರು ಇದೇ ತರ ಕೆಲಸವನ್ನ ತಳ್ಳಾಕ್ತಾರೋ ಅಥವಾ ಅದರಿಂದ ಉರ್ಸ್ಕೋತಾರೋ ತಪ್ಪಿಸ್ಕೋತಾರೋ ಏನೋ ಗೊತ್ತಿಲ್ಲ.
ಏನ್ ಒಂದ್ ದಿಸಾನು ಬರ್ತಾ ಇಲ್ಲ ಕೆಲ್ಸಾಗೆ ಇಲ್ಲಿ.
ಈಗ ಇವರು ಯಾರು? ಇವರು ನವೀನ್ ಮಧುಕರ್ ಅಲ್ಲ?
ಮಧುಕರ್.
ಒಂದ್ ದಿಸಾನು ಕಸ ಬಂದ್ ಎತ್ತಿಲ್ಲ, ಏನಿಲ್ಲ. ಇನ್ನ ರೋಡಿಂದ ಎಲ್ಲ ರೋಡ್ ಇದು ಮರಳೆಲ್ಲ ಎತ್ತಿ ಒಳಗಡೆ ಇದ್ರ ಮೇಲೆನೆ ಹಾಕ್ಬಿಟ್ಟಿದ್ದಾರೆ ನೋಡಿ.
ಹಲೋ, ಮಧುಕರ್ ಅವರ ಸರ್ ಮಾತಾಡೋದು? ಇರೇ ನಮಸ್ಕಾರ, ನಾನು ರಘುನಂದನ್ ಅಂತ KRS ಪಾರ್ಟಿಯಿಂದ. ಇಲ್ಲಿ ಡಿಪೋ ಇದೆಯಲ್ಲ, MS Palya depot, ಈ ಕಡೆ ಡಿಪೋ ಸೈಡ್ ಯಾರಿಗೆ ಬರುತ್ತೆ ಸರ್ ಇದು ಕಸ ನಿರ್ವಹಣೆ ಅಲ್ಲಿ?
ವಾರ್ಡ್ ನಂಬರ್ 3 ಅಲ್ವಾ? ಇದು ಇಲ್ಲಿ ಉದ್ದಕ್ಕೂ ರೋಡ್ ಉದ್ದಕ್ಕೂ ಅಂದ್ರೆ MS ಪಾಳ್ಯದಿಂದ ಯಲಹಂಕ ಡೈರಿ ಸರ್ಕಲ್ ಹೋಗೋ ತನಕನು ಆಲ್ಮೋಸ್ಟ್ ಅಲ್ಲಲ್ಲಿ ಒಂದು 500 ಮೀಟರ್ಗೆ 1 ಕಿಲೋಮೀಟರ್ಗೆ ಕಸವನ್ನ ಇಷ್ಟು ದೊಡ್ಡ ಮಟ್ಟಕ್ಕೆ ಹಾಕಿ ದಿನಾ ಬೆಂಕಿ ಹಾಕ್ತಾ ಇದಾರೆ. ನಿನ್ನೆ ಲೈವ್ ಮಾಡಿದೀನಿ, ನಿನ್ನೆ ಬೆಂಕಿ ಉರಿತಾ ಇತ್ತು, ಮತ್ತೆ ಇವತ್ತು ಬೆಂಕಿ ಉರಿತಾ ಇದೆ. ಏನ್ ಮಾಡ್ತಾ ಇದೀರಿ?
ಸರ್, ಇದು ಸ್ವೀಪಿಂಗ್ ಮಾತ್ರ ನನಗೆ ಕೊಟ್ಟಿದ್ದಾರೆ ಸರ್. ಈಗ ಗುಡ್ಡೆ ಎತ್ತೋದನ್ನ ಮಾರ್ಷಲ್ ಕೊಟ್ಟಿದ್ದಾರೆ.
ಹಾ
ಈಗ ಅಕಸ್ಮಾತ್ ಏನಾದ್ರು ನಮ್ ಕಡೆಯವರಿಂದ ಏನಾದ್ರು ಬೆಂಕಿ ಹಾಕಿದ್ರೆ ನಾನು ಅದನ್ನ ಸ್ಟಾಪ್ ಮಾಡಕ್ಕೆ ಹೇಳ್ತೀನಿ.
ಹಾ
ಅದನ್ನ ರಿಪೀಟ್ ಆಗಿದ್ದಾಗ ನಾನು ವಾರ್ನ್ ಮಾಡ್ತೀನಿ, ನಮ್ಮ ಇವ್ರಿಗೆಲ್ಲ ಇನ್ಫಾರ್ಮ್ ಮಾಡ್ತೀನಿ.
ಹಾ ಹಾ
ನೀವು ಅದನ್ನ ಬೇಕಾದ್ರೆ ನೀವು ಮಾರ್ಷಲ್ ಕೊಡ್ತೀನಿ ನಂಬರು ಒಂದ್ಸರಿ ಮಾತಾಡಿ ಸರ್.
ಈಗ ಈ ಕಸ ಎತ್ತೋದು ಮಾರ್ಷಲ್ ಈಗ?
ಸ್ವೀಪಿಂಗ್ ಹೌದು ಸರ್, ಸ್ವೀಪಿಂಗು ನನಗೆ ಕೊಟ್ಟಿದ್ದಾರೆ.
ಹಾ, ಈಗ ಕಸ ಎತ್ತೋದಕ್ಕೆ ಮಾರ್ಷಲ್ಗೆ ಇನ್ಚಾರ್ಜ್ ಕೊಟ್ಟಿದ್ದಾರೆ.
ಹಾ,
ನಿಮ್ಗೆ ಹೆಲ್ತ್ ಇನ್ಸ್ಪೆಕ್ಟರ್ಗೆ ಯಾವ ಇದು ಇಲ್ಲ ನಿಮ್ಗೆ ಇದ್ರ ಬಗ್ಗೆ?
ಸ್ವೀಪಿಂಗ್ ಸರ್, ಸ್ವೀಪಿಂಗ್ ಕೊಟ್ಟಿದ್ದಾರೆ.
ಅಲ್ಲ ಸರಿ, ಬಟ್ ಇದಕ್ಕೊಬ್ರು ಹೆಲ್ತ್ ಇನ್ಸ್ಪೆಕ್ಟರ್ ಇರ್ಬೇಕಲ್ವಾ?
ಹಾ ಹೌದು, ಅದನ್ನೇ ಹೇಳ್ತಾ ಇದೀನಲ್ಲ ಸರ್ ನಾನು.
ಹಾ,
ಹಾ,
ಬಟ್ ಅಲ್ಲ, ಇದು ಕಸ ನಂದು ಇದೆಲ್ಲ ಬರೀ ಸ್ವೀಪಿಂಗು ಅಂತ ಹೇಳ್ತಾ ಇದೀರ ನೀವು.
ಅಲ್ಲ ಸರ್, ಹಂಗೆಲ್ಲ ಹೇಳ್ತಾ ಇರೋದು.
ಹಾ
ಸ್ವೀಪಿಂಗ್ ಮಾಡ್ಸೋದಕ್ಕೆ ನಮ್ಗೆ ಇನ್ಚಾರ್ಜ್ ಕೊಟ್ಟಿದ್ದಾರೆ, ಗುಡ್ಡೆ ಎತ್ತೋದಕ್ಕೆ ಮಾರ್ಷಲ್ಗೆ ಇನ್ಚಾರ್ಜ್ ಕೊಟ್ಟಿದ್ದಾರೆ ಸರ್ ಅಂತ ಹೇಳಿದೆ.
ಹಾ ಹಾ,
ಅಕಸ್ಮಾತ್ ಬೆಂಕಿ ಹಾಕಿದ್ರೆ ನಾನು ನಮ್ಮ ಕಡೆಯವ್ರ ಕಡೆಯಿಂದ ಹಾಕ್ತಾ ಇದ್ರೆ ನಾನು ಅದಕ್ಕೆ ಆಕ್ಷನ್ ತಗೊಂತೀನಿ ಅಂತ
ಈಗ AW ಅವ್ರ ನಂಬರ್ ಕೊಡಿ, ಹೇಳ್ತೀನಿ ನಾನು.
ಕೊಡ್ತೀನಿ ಸರ್. ನೋಡಿ ನೋಡಿ
ಒಂದ್ ನಿಮಿಷ ಕೊಡಿ, AW ಅವ್ರ ನಂಬರ್ ತೊಗೊಳ್ಳಿ.
ಹೌದಾ?
ಏನವ್ರ ಹೆಸರು AW ಅವ್ರದ್ದು?
ವಿಚಾರಿಸ ಹೋಗು. 500 ರೂಪಾಯಿ ದಂಡ ಅಂತಿಲ್ಲ ಇದು. ಇವ್ರ ನಂಬರ್ ಇಸ್ಕೋ. ಯಾರನ್ನ ಬಂದು ಇದು ಮಾಡಿದ್ರೆ ಇವ್ರಿಗೆ ಫೋನ್ ಮಾಡು. ಏನಣ್ಣ, ಕಾರಣ ಕಸ ಬಂದು ಹಾಕಿದ್ರೆ ಇಲ್ಲ 500 ರೂಪಾಯಿ ಫೈನ್ ಅಂತ ಬರಿತೀವಿ.
ಹಲೋ
ವಿಡಿಯೋನು ಮಾಡೋಣ, ಎಲ್ಲ ಬರ್ತೀವಿ ಇರೋಣ.
ಹಲೋ,
ಆ ಥರ ಏನಣ್ಣ ಇದು ಐತೆ ಅಂದ್ರೆ
ಕೊಡಿವ್ರೆ ನಂಬರು. ನೋಡಿ ಇವ್ರು ಏನ್ ಮಾತಾಡ್ತಾರೆ, ಯಾರ ಹತ್ರ ಮಾತಾಡ್ತಾರೆ ಇವರು ನೋಡಿ. ಇಲ್ಲೊಬ್ರು. ಹಲೋ,
AW number ಇದೆ,
ಅಲ್ಲ ಅದೇ ಯಾರು ನೋಡೋಣ ಒಂದ್ ನಿಮಿಷ, ಅದೇ ನಂಬರ್ ಕೊಡ್ತಾರಾ ಬೇರೆ ಯಾರು?
ಹೆಸರು ಕೇಳಿದ್ರೆ ಗೊತ್ತಾಗುತ್ತೆ.
ನೋಡಿ, ಅಣ್ಣ ಅವರೆಲ್ಲ ಬಂದಿದ್ದಾರೆ, ಇವರೆಲ್ಲ ಬಂದು ನಮ್ಗೆ ಹೆಲ್ಪ್ ಮಾಡ್ತಾ ಇದ್ದಾರೆ ಅಣ್ಣ ಅವರು.
ಹಲೋ, 96 96 11
ಆಮೇಲೆ ಇವಾಗ ನೆಕ್ಸ್ಟ್ ಸತಿ ಏನಾನ ಕಸ
85
7617 17.
76 Jyothi ಅವರಾ? ಓಕೆ, ಆಯ್ತು ಆಯ್ತು ಆಯ್ತು. ಮತ್ತೆ ಇವ್ರದ್ದು ಮಾರ್ಷಲ್ ಅವ್ರ ನಂಬರ್ ಕೊಡಿ, ಮಾರ್ಷಲ್ ಇನ್ಚಾರ್ಜ್ ಯಾರಿದ್ದಾರೆ ಇಲ್ಲಿ? ಹಾ ಹೇಳಿ, ನಂಬರ್ ಹೇಳಿ.
888 49 08 943. ಏನು ಇವ್ರ ಹೆಸರು? ದಿನೇಶ್. ಓಕೆ, ಆಯ್ತು, thank you. ಕೊಡಿ ನಂಬರು. ಇವ್ರದ್ದು 96118576 7617.
ಮೊನ್ನೆ ನಾವೇ ಎಲ್ಲ ಇದು
ಇವರು ಮುಂಚೆ ಕೊಡಗೇಹಳ್ಳಿ ಈ ಕಡೆ ಇದ್ರು ಅನ್ಸುತ್ತೆ. ಇವ್ರ ನಂಬರು ನನಗೆ ಇವರು ಪರಿಚಯ ಇದೆ ಅನ್ಕೋತೀನಿ, ನೋಡೋಣ. ಜ್ಯೋತಿ.
ಸಾ ಈ ಕಡೆ ಸ್ಮೆಲ್ಲು ಸ್ವಲ್ಪ ಈ ಕಡೆ ಬನ್ನಿ ಬನ್ನಿ ಒಂಚೂರು ಒಳಗಡೆ ನೆಳ್ಳಗಾನ.
ಸ್ಮೆಲ್ ಇದೆ ತುಂಬಾ. ಹಲೋ ಮೇಡಮ್, ಜ್ಯೋತಿ ಅವರಲ್ಲ ಮಾತಾಡೋದು? ಮೇಡಮ್ ನಮಸ್ಕಾರ. ಇದು ಇಲ್ಲಿ ನಿಮ್ಮ ಇದು ಎಲ್ಲಿ MS Palya circle ಇಂದ,
ನಾವು ಸ್ವಲ್ಪ ನೀಟಾಗಿರ್ತೀವಿ. ಇದ್ರಲ್ಲಿ ಎಲ್ಲ ಹೆಲ್ಪ್ ಮಾಡ್ತಾ ಇದಾರೆ ಸಂಘಟನೆದವ್ರು ಇವ್ರು ಅಂತ ಅನ್ಕೊಂತೀವಿ. ಅವ್ರಿಗೆ ಒಳ್ಳೇದಾಗ್ಲಿ ನಮ್ಮ ಕಡೆಯಿಂದ ಅಷ್ಟೇ. ಬಾಯ್. ಬೈ, ನೀವೆಲ್ಲ ಕೇಳ್ಬೇಡ್ರಿ, ಬೇಕಾಗ್ಬಿಡ್ತೀರಿ.
ಹಲೋ, MS Palya circle ಇಂದ ಟುವರ್ಡ್ಸ್ ಯಲಹಂಕ ಹೋಗೋ ಕಡೆ ಮೇಡಮ್. ಇಲ್ಲಿ ಇದಿದೆಯಲ್ಲ ಬಸ್ ಡಿಪೋ ಇದೆ ಗೊತ್ತಾ? ಇಲ್ಲಿಂದ ಬಸ್ ಡಿಪೋ ಆದ್ರಿಂದ ಸುಮಾರು ಒಂದ್ 4-5 ಕಡೆ ಉದ್ದಕ್ಕೂ ಕಸ ಹಾಕಿ ಅದನ್ನ ಬೆಂಕಿ ಹಾಕ್ತಾ ಇದಾರೆ. ಬೆಂಕಿ ಮೇಲೆ ಬೆಂಕಿ, ಕಸ ಮೇಲೆ ಕಸ. ಮೇಡಮ್ ಹಂಗಲ್ಲ, ಇಲ್ಲಿ ನನ್ಗಿದು ನಾನು ಒಂದೆರಡು ಕಡೆ ಆದ್ರೆ ನಿಮ್ಗೆ ಪ್ರತಿ ಬಾರಿ ಫೋಟೋ ಹಾಕ್ತಾ ಕೂತ್ಕೋಬಹುದು ಒಂದು. ಮತ್ತಿದು ಇದು ಇವೊಂದು ಅಂದ್ರೆ ನೀವು ಫೀಲ್ಡ್ಗೆ ಬರ್ತಾ ಇಲ್ವಾ, ನೀವು ನೋಡ್ತಾ ಇಲ್ವಾ, ನಿಮ್ ಗಮನಕ್ಕೆ ಬಂದಿಲ್ವಾ ಇದು? ಇದು ಇಲ್ಲಿ ಕೆಲ್ಸ ಆಗದೆ ಇರೋದಕ್ಕೆ ನಾನು ಇವ್ರೇ, ನಾನು ಈಗ ನೀವು ನಾನು ನೋಡಿ ಒಂದ್ ನಿಮಿಷ, ಈಗ ಅಲ್ಲ ಇದು ಈಗ ಅಲ್ಲ, ನಾನು ಒಂದ್ ನಿಮಿಷ, ನಾನು KRS ಪಾರ್ಟಿಯಿಂದ ಮಾತಾಡ್ತಾರೆ ರಘುನಂದನ್ ಅಂತ.
ಈಗಲ್ಲ ಅಲ್ಲ.
ನಾನು ಈಗಲ್ಲ, ಇದು ನಿನ್ನೆ ಆಲ್ರೆಡಿ ಲೈವ್ ಆಗಿದೆ ಒಂದು. ನಿನ್ನೆ ಉರಿತಾ ಇರೋ ಬೆಂಕಿ ಇವತ್ತು ಉರಿತಾ ಇದೆ. ನಿಮ್ಮವ್ರು ಯಾರು ಇಲ್ಲಿ ಬಂದೇ ಇಲ್ವಾ, ಈ ಕಡೆ ತಲೆನೋ ಹಾಕಿಲ್ವಾ ಹೇಗೆ? ಮತ್ತೆ ಈ ಕಸ ಇವತ್ತೊಂದೋ ಈಗ್ಲದೋ ಬೆಳಿಗ್ಗೆದೋ ಈಗ ಹಾಕಿರೋದಲ್ಲ, ಇದು ಸುಮಾರು ದಿನಗಳಿಂದ ಇಲ್ಲೇ ಬಿದ್ದು ಬೆಂಕಿ ಮೇಲೆ ಬೆಂಕಿ, ಬೆಂಕಿ ಮೇಲೆ ಬೆಂಕಿ ಹಾಕಿ ಆ ಲೇಯರ್ಗಳು ಸೃಷ್ಟಿಯಾಗಿದೆ ಬೆಂಕಿದು. ಅಥವಾ ಆ ಬೆಂಕಿಯಿಂದ ಬೆಂದ ಇದು ಏನ್ ಹೇಳ್ತೀವಿ ಅದು ನಮ್ಮ ಏನ್ ಹೇಳ್ತೀವಿ ಅದಕ್ಕೆ ಬೂದಿದು.
ಬೂದಿ ಬೂದಿ
ಇದು ಒಂದ್ ಕಡೆ ಅಲ್ಲ, ಇನ್ನೊಂದ್ ಕಡೆ ಅಲ್ಲಿ ಮುಂದೆ ಹಾಕಿದ್ದಾರೆ, ಮರದ ಬುಡನೇ ಸುಟ್ಟೋಗಿದೆ.
ಬೋರ್ವೆಲ್
ಈಗ ಇದನ್ನ ಮತ್ತೆ ಬೋರ್ವೆಲ್, ನಿಮ್ದೇ BBMP borewell ಸುಟ್ಟೋಗಿದೆ.
ಬೋರ್ವೆಲ್.
ಇದನ್ನ ನಾವು ನಿಮ್ಗೆ ಫೋಟೋ ತೆಗೆದು ಹಾಕ್ಬೇಕಾ? ಅಲ್ಲ ಅಲ್ಲ, ಇದು ಹೆಂಗೆ ಅಂತ ಇಲ್ಲ. ಒಂದ್ ನಿಮಿಷ, ನೀವ್ ಎಲ್ಲಿಗೆ ಬರ್ಬೋದಾ? ಅಲ್ಲ ನಾನು ನೀವ್ ಎಲ್ಲಿದ್ದೀರಾ ಮೇಡಮ್ ಈಗ? ಯಲಹಂಕ BBMP ಅಲ್ಲ? ಅಲ್ಲ ನಮ್ದು BBMP ಇಲ್ಲ ಇದು. ಈಗ ನನಗೆ ಇದೊಂದ್ ಕಡೆ ಅಲ್ಲ ಮೇಡಮ್, ಸುಮಾರು ಇಲ್ಲಿ 3-4 ಕಡೆ ಉದ್ದಕ್ಕೂ ಈ ತರ ಸಮಸ್ಯೆ ಇದೆ. ಉದ್ದಕ್ಕೂ ಮೇನ್ ರೋಡ್ ಅಲ್ಲಿ ನೀವು ನನ್ನ ಪ್ರಕಾರ ದಿನ ಮೇಡಮ್, ನಾನು ಯಾಕೆ ಗೊತ್ತಾ, ನಮ್ಗೆ ಆಕ್ರೋಶ ಏನು ಅಂದ್ರೆ ಪ್ರತಿಯೊಂದನ್ನು ನಿಮ್ಗೆ ಈ ತರ ಲೈವ್ ಮಾಡ್ಕೊಂಡು ಮಾತಾಡ್ಕೊಂಡು ನಿಮ್ಗೆ ಇನ್ಫಾರ್ಮ್ ಮಾಡೋ ತನಕ ತಗೊಳ್ಳೋ ಅವಶ್ಯಕತೆ ಏನಿದೆ ಅಂತ ನಾನು ಹೇಳೋದು. ನೀವು ಅದಕ್ಕೆ ಅಂತ ಸಂಬಳ ತಗೋತೀರಾ, ಕೆಲಸ ಮಾಡ್ತಿದ್ದೀರಾ, ಫೀಲ್ಡ್ ಅಲ್ಲಿ ಇರ್ತೀರಾ, ಮತ್ತೆ ನಿಮ್ಮಂದಿಗಡೆ ಯಾರು ಮಾರ್ಷಲ್ ಇರ್ತಾನೆ, JHIಗಳಿರ್ತಾರೆ, ಮಾರ್ಷಲ್ ಇದಿರ್ತಾರೆ, ಅವ್ರಿಗೆ ಯಾರು ಕಾಣಲ್ವಾ ಇದು ಅಂತ, ಮತ್ತೆ ಎಷ್ಟು ಮಟ್ಟಿಗೆ ಕೆಲಸ ಮಾಡ್ತಾ ಇದ್ದೀರಾ ಅಂತ ನಾನು ಕೇಳ್ತಾ ಇರೋದು. ನಿಮ್ಗೆ ಈಗ ನಾವು ಕರೆ ಮಾಡಿದ್ಮೇಲೆ ನಿಮ್ಗೆ ಅದನ್ನ ಟ್ರಾನ್ಸ್ಫರ್ ಮಾಡೋಕೆ ಸಮಯ ಇದಾಗ ಅಭಾವ ಆಗುತ್ತೆ. ಆದ್ರೆ ಇಲ್ಲಿವರೆಗೂ ಏನ್ ಮಾಡ್ತಾ ಇದೀರ ಅಂತ ಬೇಕಲ್ಲ. ಹಲೋ ಸ್ನೇಹಿತರೆ, ನೋಡಿ ಇದು ಇವರ ಧೋರಣೆ. ಬಟ್ ಇರ್ಲಿ, ನಮ್ಗೆ ಅದೇನ್ ಬೇಕಾಗಿಲ್ಲ. ಇವ್ರ ಹತ್ರ ಗೌರವ ಪಡ್ಕೊಂಡು ಇಲ್ಲ ಇವ್ರ ಹತ್ರ ಏನ್ ನಾವೇನು ಯಾವ್ದೋ ಇದನ್ನ ಬೆಳೆಸ್ಬೇಕಾಗಿಲ್ಲ. ಆದ್ರೆ ನಮ್ಗೆ ಕೆಲಸ ಆಗ್ಬೇಕು. ಇದಾಗ್ಲಿಲ್ಲ ಅಂದ್ರೆ ನಾವು ಅಲ್ಲೇ ಹೋಗ್ತೀವಿ. ಮತ್ತೆ ಇನ್ನೊಂದು ಅವ್ರ ಹತ್ರ ಕೇಳ್ಬೇಕಿತ್ತು, ಇದು ವಿದ್ಯಾರಣ್ಯಪುರಂ ಇದೆಲ್ಲ ಎಲ್ಲಿ ಬರುತ್ತೆ ಅಂತ. ಬಟ್ ತೊಂದ್ರೆ ಇಲ್ಲ, ಅಲ್ಲಿಗೆ ಹೋಗಿ ಇನ್ಯಾರ್ದು ಅವ್ರದ್ದು ಎಂತ ಕಳ್ಳರು ಇನ್ಯಾರೋ ಈ ತರದವ್ರು ಯಾರು ಇರ್ತಾರೆ, ಅವ್ರ ನಂಬರ್ ತಗೊಂಡು ಅಲ್ಲಿ ಕಾಲ್ ಮಾಡಿ ಅದನ್ನ ಪ್ರಶ್ನೆ ಮಾಡೋ ಇದಾಗುತ್ತೆ. ದಯವಿಟ್ಟು ಅದಕ್ಕೆ ನೀರ್ ಹಾಕಪ್ಪ. ಆಯ್ತು, ಈಗ ಸದ್ಯಕ್ಕೆ ಒಂದು ಇದನ್ನ ತಗೊಂಡ್ ಹಾಕ ನೀರು. ಹಿಂಗೆ ನೀವೆಲ್ಲ ಇದು ಬೆಂಕಿ ಹಾಕ್ಬಾರ್ದಪ್ಪ, ನಿಮ್ಗೆ ಎಫೆಕ್ಟು, ಕ್ಯಾನ್ಸರ್, ಬೇರೆ ಬೇರೆ ತರ ಕಾಯಿಲೆ ಬರುತ್ತೆ.
ಎಷ್ಟು ಹಾಕೋಣ ಸರ್ ಅದರಲ್ಲಿ ಮತ್ತೆ ಉರಿತಾನೆ ಐತೆ ಅಂತ ಬೆಳಿಗ್ಗೆ.
ದಯವಿಟ್ಟು ಆಯ್ತು, ನೀವು ಇಲ್ಲಿ ನೋಡಿ ಒಂದ್ ಸ್ವಲ್ಪ ಪೊಲೀಸ್ ಕಂಪ್ಲೇಂಟ್ ಕೊಡಿ. ಪೊಲೀಸ್ ಅವ್ರಿಗೂ ನಾವ್ ಹೇಳ್ತೀವಿ, ಇಲ್ಲಿ ಪೊಲೀಸ್ ಇಲ್ಲಿ ಯಾಕೆ ಬಂದು ಕಸ ಹಾಕ್ತಾರೆ, ಅವ್ರಿಗೆ ಒಂದ್ ಎರಡು FIR ಮಾಡ್ತೀನಿ. ನಾನು ಮಾರ್ಷಲ್ಗೂ ಹೇಳ್ತೀನಿ, ಈಗ ತಗೋತಾರೆ, ನಾನು ಹೇಳ್ತೀನಿ.
ಪೊಲೀಸರು ಎಲ್ಲಿ ಕಂಪ್ಲೇಂಟ್ ತಗೊಂತಾರೆ?
ಈಗ ಅಲ್ಲಿ ನೀರ್ ಹಾಕಪ್ಪ, ಅದಕ್ಕೆ ನೀರ್ ಹಾಕಿ. ಈಗ ಅದಲ್ಲದೆ ಅದೇ ಸ್ನೇಹಿತರೆ ಬನ್ನಿ, ಬೇಕಿದ್ರೆ ನಾನು ಮುಂದೆ ಒಂದ್ ಎರಡು ಕಡೆ ನಿಮ್ಗೆ ತೋರಿಸ್ತೀನಿ. ಅಲ್ಲಿ ಬೆಂಕಿ ಹೆಂಗ್ ಹಾಕಿ ಆ ಬುಡ, ಮರದ ಬುಡ, ಅದನ್ನೇ ನಿನ್ನೆ ಹೇಳಿದೆ ನಿಮ್ಗೆ, ಯೋಗ್ಯತೆ ಇಲ್ಲ ಇವ್ರಿಗೆ ಒಂದ್ ಗಿಡ ನೆಡೋದಕ್ಕೆ, ಗಿಡ ನೆಟ್ಟು ಬೆಳೆಸೋದಕ್ಕೆ ಎಲ್ಲ ಕಡೆ ಕಡಿತಾ ಇದಾರೆ. ಒಂದು ಮರಕ್ಕೆ ಬುಡಕ್ಕೆ ಬೆಂಕಿ ಬಿದ್ರು ಇವ್ರಿಗೆ ಗೊತ್ತಾಗಲ್ಲ. ಇವ್ರಿಗೆ ಈಗ ನಾವು ಫೋನ್ ಮಾಡಿ ಹೇಳಿದ್ಮೇಲೆ ಇವ್ರಿಗೆ ಸಮಯದ ಅಭಾವ ಆಗುತ್ತೆ. ಅಟ್ಲೀಸ್ಟ್ ಅದನ್ನ ಕಂಪ್ಲೇಂಟ್ ಇದ್ ಮಾಡೋದಕ್ಕಾದ್ರೂ ನಮ್ಗೆ ಸಮಯ ಕೊಡಿ ಅನ್ನೋ ತರದಲ್ಲಿ ಇವರು ತುಂಬಾ ಏನ್ ಹೇಳ್ತಾರೆ, ಇವರು ಸರ್ವಸಂಪನ್ನರು, ಭಾರಿ ಕೆಲಸದಲ್ಲಿ ಮಗ್ನರಾಗಿ ಎಲ್ಲಾ ಕಡೆ ಕಸ ರೀ ಕಸ ತಾಂಡವ ಆಡ್ತಾ ಇದಾರೆ ಬೀದಿ ಬೀದಿಲಿ. ಬನ್ನಿ ಮುಂದ್ಗಡೆ ಒಂದ್ ಎರಡ್ ಮೂರ್ ಕಡೆ ನಿಮ್ಗೆ ತೋರಿಸ್ತೀನಿ, ನಿಮ್ಗೆ ಅರ್ಥ ಆಗ್ಬೋದು. ಬನ್ನಿ
ಅಲ್ಲಿ ಮುಂದೆ ಇದೆ ರೋಡಲ್ಲಿ.
ಬನ್ನಿ, ಹಂಗೆ ಬನ್ನಿ, ಕಟ್ ಮಾಡ್ಬೇಡಿ. ನಾವು ಹಂಗೆ ಒಂದೇ.